ಹಾಯ್ ಎಲ್ಲರಿಗೂ ನಮಸ್ಕಾರ. ತಿರುಪತಿ ಕಡೆ ಹೋಗ್ತಿರ್ಬೇಕಾದ್ರೆ ಮದನಪಲ್ಲಿ ಅನ್ನೋ ಊರಲ್ಲಿ ಗಣೇಶ ಡಿಫ್ರೆಂಟ್ ಡಿಫ್ರೆಂಟ್ ಐಡಲ್ಸ್ ಕಾಣಿಸ್ತು ನಮಗೆ. ನಾವು ಒಂದ್ಸರಿ ನೋಡೋಣ ಅಂತೇಳಿ ಬಂದ್ವಿ. ನೀವು ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಗಣೇಶ ಹೇಗಿದೆ ನೋಡೋಕ್ಕೆ ಅಂತ, ಸೂಪರ್ ಆಗಿದೆ ಎಲ್ಲ. ಹಾಗೆ ನೀವು ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಥರ ಕಲೆಕ್ಷನ್ಸ್ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು, ಇಲ್ಲಿ ವಾಹನ ಮೇಲೆ ವಿನಾಯಕರು ಕುಳಿತುಕೊಂಡಿರುವುದು ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಥರ ಕಲೆಕ್ಷನ್ಸ್ ಇದೆ, ಅಂದರೆ ಒಂದೇ ಥರ ಕಲರ್ಸ್ ಇಲ್ಲದೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಇಲ್ಲಿ ನೋಡಿ, ಇದೇ ಡಿಫ್ರೆಂಟ್ ಕಲರ್ ಆಗಿದೆ. ಮುಂದಕ್ಕೆ ಹಂಗೆ ನೋಡ್ಬೋದು, ಇದ್ರ ಪಕ್ಕದಲ್ಲಿ ಇನ್ನೊಂದು ಕಲರ್ ಇದೆ. ಸೊ ಒಂದೇ ಕ್ಯಾಟಗಿರಿ ಅಲ್ಲದೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗಿರೀಸ್ ಇವ್ರ ಹತ್ರ ಇದೆ. ನಾನು ಹೇಳಿದ್ನಲ್ಲ ಈಗ ಇಲ್ಲಿ ವಾಹನ ಮೇಲೆ ಇಲ್ಲದೆ ಮತ್ತು ಬೇರೆ ಬೇರೆ ಥರ ಕ್ಯಾಟಗಿರೀಸ್ ಇದೆ ಅಂತ ಹೇಳ್ಬಿಟ್ಟು ಇದು ನೋಡ್ಬೋದು ನೀವು. ನೋಡೋಕ್ಕೆ ಎಷ್ಟು ಸುಂದರವಾಗಿದೆ. ಕ್ರಾಫ್ಟಿಂಗೇ ಆಗಲಿ ಎಷ್ಟೇ ಆಗಲಿ ಪರ್ಫೆಕ್ಟ್ ಆಗಿದೆ. ನಾವು ನೋಡಿದ್ವಿ. ಇದೇನು ಪ್ರೊಮೋಷ್ನಲ್ ವೀಡಿಯೋ ಅಲ್ಲ, ಜಸ್ಟ್ ನಾವು ಆನ್ the way ಹೋಗ್ತಿರ್ಬೇಕಾದ್ರೆ ನೋಡಿದ್ವಿ, ಜಸ್ಟ್ ವಿಸಿಟ್ ಕೊಡೋಣ ಅಂತ. ಹೆಂಗೋ ಗಣೇಶ ಹಬ್ಬ ಬರುತ್ತೆ ಹತ್ರ, ಜಸ್ಟ್ ಒಂದು ಸಲ ಒಮ್ಮೆ ನೋಡೋಣ ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶ ಈ ಸಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಎಷ್ಟು ಅದ್ಭುತವಾಗಿದೆ ಇದು. ಈ ಕಡೆ ನೋಡ್ಬೋದು ಸರಸ್ವತಿ ದೇವಿ ಪಕ್ಕ ಗಣೇಶ ಅವ್ರು ಕೂತಿದ್ದಾರೆ. ಇದೇ ಆಗಲಿ ನೋಡ್ತಿದ್ರೆ ಯಾವ ಗಣೇಶ ನೋಡಬೇಕೇ ಅನ್ನಿಸ್ತಿಲ್ಲ, ಯಾಕಂದರೆ ಅಷ್ಟೊಂದು ವೆರೈಟೀಸ್ ಇದೆ, ಎಲ್ಲ ನೋಡೋಕ್ಕೂ ಸೂಪರ್ ಆಗಿದೆ. ನಾವು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಜಸ್ಟ್ ನೋಡೋಕ್ಕೆ ನೋಡಿ ಎಷ್ಟು ಎಷ್ಟು ಗಣೇಶಗಳಿದಾವೆ ನೋಡಿ ನೀವು ಒಂದು ಸಲ. ಸೊ ಯಾವ್ದು ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕೂ ಆಗ್ತಿಲ್ಲ ಇಲ್ಲ, ಆ ಥರ ಇದೆ. ಇಲ್ಲಿ ನೋಡಿ ಸೂಪರಾಗಿದೆ. ಗರುಡ ವಾಹನ ಥರ ಗರುಡ ಮೇಲೆ ಕೂತಿದ್ದಾರೆ ಗಣೇಶ ಅವರು. ಅದೇ ಮುಂದಕ್ಕೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದು ಸಖತ್ತಾಗಿದೆ ನೋಡೋಕ್ಕೆ, ಯಾವ ಥರ ಸೂಪರ್ ಆಗಿದೆ. ಸ್ವಲ್ಪ ವಿಷ್ಣು ಮೂರ್ತಿ ಅವತಾರ ಅನ್ಬೋದು ಇದನ್ನ. ನೋಡಿ ಈ ರೋ ಅಲ್ಲಿ same collections with same Ganesha with different types of collections ಇದೆ. ಅಂದರೆ ಕಲರ್ಸ್ ಮಾತ್ರ ಡಿಫ್ರೆಂಟ್ ಆಗಿದೆ, ನೋಡೋಕೆ ಸೂಪರ್ ಆಗಿದೆ. ಇಲ್ಲಿ ನೋಡಿ ನೀವು, ಇಲ್ಲಿ ನೋಡ್ಬೋದು ನೀವು ಬಸವಣ್ಣನ ಮೇಲೆ ಗಣೇಶ ಅವ್ರು ಕೂತಿರೋದು. ಅದೇ ಥರ ಶಿವ ಮತ್ತು ಪಾರ್ವತಿ ಅರ್ಧನಾರೇಶ್ವರ ರೈಟ್ ಸೈಡಲ್ಲಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕ್ರಾಫ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಡೀಟೇಲ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಆಗಿದೆ. ಹಾಗೆ ಮುಂದಕ್ಕೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಶಿವನ ಅವತಾರದಲ್ಲಿ ಗಣೇಶ ಸೂಪರ್ ಆಗಿದೆ, ನೋಡೋಕ್ಕೆ ಅದ್ಭುತವಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಶಿವನ ವೇಷದಲ್ಲಿ ಗಣೇಶ ಸೂಪರ್ ಆಗಿದೆ. ಅದೇ ಅದೇ ಹೇಳ್ತಿಲ್ವ, ಒಂದೊಂದು ಸೂಪರ್ ಆಗಿದೆ, ನೋಡ್ತಾನೆ ಇರೋಣ ಅನಿಸ್ತಿದೆ. ಬಟ್ ಈ ಗಣೇಶ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಗಂಗಾ ತಾಯಿಯನ್ನು ಹಿಂದೆಗಡೆ ಇಟ್ಕೊಂಡಿರೋ ಥರ, ಅದೇ ಥರ ರೂಪ ನೋಡಿದ್ರೆ ರಾಮನ ರೂಪದಲ್ಲಿರೋ ಥರ ಇದೆ ಗಣೇಶ. ಬನ್ನಿ ಮುಂದಕ್ಕೆ ಹೋಗಿ ನೋಡೋಣ ಇನ್ನು ಏನೇನು ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು. ಯಾವ ಥರ ನೋಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೊ ಈ ರೋ ಫುಲ್ ಗಣೇಶನೇ ನೀವು, ಇದೊಂದು ದೊಡ್ಡ ಶೆಡ್ ಇದು. ತುಂಬ ಗಣೇಶ ಕ್ಯಾಟಗರೀಸ್ ಇದ್ದಾವೆ ಇಲ್ಲಿ. ಬೆಂಗಳೂರಿಂದ ತುಂಬ ಜನ ನಮಗೆ ಇಲ್ಲಿ ಕಾಣಿಸಿದ್ರು. ತುಂಬ ಜನ ಇಲ್ಲಿಂದ ಬಂದು ತೊಗೊಂಡು ಹೋಗ್ತಿದ್ದಾರೆ ಗಣೇಶನ. ಶ್ರೀರಾಮ್ಪುರದಿಂದ ಆಗಲಿ ಬೇರೆ ಬೇರೆ ಪ್ಲೇಸಿಂದಲೂ ಬಂದು ತೊಗೊಂಡು ಹೋಗ್ತಿದ್ರು. ಇದು ಬ್ಯಾಂಗ್ಳೂರಿನಿಂದ ಆಲ್ಮೋಸ್ಟ್ 120 ಕಿಲೋಮೀಟರ್ಸ್ ಇದೆ. ಬಟ್ ವೆರೈಟಿ ಆಫ್ ಕಲೆಕ್ಷನ್ಸ್ ಸಿಗ್ತಿದೆ ನಿಮಗೆ. ಅದೊಂದು ಒಂದೇ ಕಡೆ ನೋಡಿ, ಸೇಮ್ ಥರ ಇಲ್ಲದೆ. ನಾವು ಕೇಳಿದ್ವಿ ಇವ್ರನ್ನ, ಆಲ್ಮೋಸ್ಟ್ 1 ಇಯರಿಂದ ಇದೇ ಕೆಲಸ ಮಾಡ್ತಿರ್ತಾರೆ ಇವರು, ವಿತೌಟ್ ಬ್ರೇಕ್. ಇಲ್ಲಿ ನೋಡಿ, ಚಿಕ್ಕದಾಗಲಿ ಮೀಡಿಯಮ್ ಸೈಜ್ ಆಗಲಿ ದೊಡ್ಡದಾಗಲಿ ಎಲ್ಲ ರೀತಿಯಾದ ಗಣೇಶವನ್ನು ನೋಡ್ಬೋದು ನೀವು ಇಲ್ಲಿ. ಇವೆಲ್ಲ ನೋಡಿ ತುಂಬ ಸಿಂಪಲ್ ಆಗಿದ್ದಾವೆ. ಸೊ ನಾವು ಬ್ಯಾಂಗ್ಳೂರಲ್ಲಿ ಚಿಕ್ಕ ಚಿಕ್ಕ ಸ್ಟ್ರೀಟ್ಸಲ್ಲೆಲ್ಲ ಈ ಥರ ಗಣೇಶನ ನೋಡ್ತಿರ್ತೀವಿ. ನೋಡಿ ಎಷ್ಟು ಎಷ್ಟು ಗಣೇಶಗಳಿದ್ದಾವೆ ಇಲ್ಲಿ ಅಂತೂ, ನೋಡೋಕ್ಕೆ ಸೂಪರ್ ಆಗಿದ್ದಾವೆಲ್ಲ. ಸಿಂಪಲ್ ಆಗಿದ್ರೂ ಕ್ರಾಫ್ಟೆಡ್ ಪರ್ಫೆಕ್ಟ್ ಆಗಿದೆ. ಎಲ್ಲೇ ಆಗಲಿ ನಿಮಗೇನು ಯಾವ ಥರ ಫಾಲ್ಟ್ ಕಾಣಿಸಲ್ಲ, ಅದನ್ನು ಗಮನಿಸಿದ್ದೀವಿ ನಾವಿಲ್ಲಿ. ಇದು ನೋಡಿ, ನೋಡೋಕ್ಕೆ ಸೂಪರ್ ಆಗಿದೆ. ಪ್ರೈಸಸ್ ನಾವೇನು ಕೇಳೋಕ್ಕೆ ಹೋಗಿಲ್ಲ, ಬಟ್ ರೀಸನಬಲ್ ಪ್ರೈಸಸ್ ಅಂತಿದ್ರು. ಬಟ್ ನಾವೇನು ವಿಚಾರ್ಸೋಕೆ ಹೋಗಿಲ್ಲ, ಯಾಕಂದರೆ ನಾವು ಆನ್ the way ಹೋಗ್ಬೇಕಾದ್ರೆ ನೋಡಿದ್ವಿ. ಇಲ್ಲಿ ನೋಡಿ, ಶಿವ ಬಸವಣ್ಣನ ಜೊತೆ ಇಟ್ಕೊಂಡು ಗಣೇಶ ರೈಟ್ ಸೈಡ್ ಇದ್ದಂತೂ ನೋಡೋಕ್ಕೆ ಸೂಪರ್ ಆಗಿತ್ತು. ಇದು ನೋಡಿ ಈ ಥರ ಕಾಣಿಸ್ತಿದೆ ನಿಮಗೆ. ಈ ಗಣೇಶ ಅವ್ರದ್ದೇ ಹಿಂದೆಗಡೆನೇ ಇನ್ನೊಂದು ಶೆಡ್ ಇತ್ತು, ಅಲ್ಲೋಗಿ ನೋಡಿದ್ವಿ. ಮತ್ತೆ ಇಲ್ಲೂ ಅಲ್ಲೆಲ್ಲ ಮೀಡಿಯಮ್ ಸೈಜ್ ಗಣೇಶ ಇದ್ವು, ಇಲ್ಲೆಲ್ಲ ತುಂಬ ದೊಡ್ಡದಾಗಿರೋ ಗಣೇಶಗಳಿದ್ದಾವೆ. ಆಲ್ಮೋಸ್ಟ್ 20 ಫೀಟ್ ಗಣೇಶಗಳೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಗಣೇಶಗಳು ಮನೆ ಹತ್ರ ಆಗಲಿ ಇಟ್ಕೊಳಕ್ಕಾಗಲಿ ಸ್ಟ್ರೀಟ್ಸಲ್ಲಿ ಇಡೋಕ್ಕಾಗಲಿ ಗಣೇಶಗಳು ಸೂಪರ್ ಆಗಿದ್ದಾವೆ. ನಾನು ಹೇಳಿಲ್ವ, ಚಿಕ್ಕದಾಗಿದ್ರೂ ಸೂಪರ್ ಆಗಿರ್ತವೆ ನೋಡೋಕ್ಕೆ. ನೀವು ನೋಡ್ಬೋದು ಎಷ್ಟು ದೊಡ್ಡ ಶೆಡ್ ಇದೆ ಇದು ಅಂತ. ಈಗ ನೋಡಿ ಇವೆಲ್ಲ ತುಂಬ ದೊಡ್ಡದಾಗಿರೋ ಗಣೇಶಗಳು, ಇನ್ನು ಫಿನಿಶಿಂಗ್ ಸ್ಟೇಜಲ್ಲಿದೆ, ಆದ್ರೂ ನೋಡೋಕ್ಕೆ ಸೂಪರ್ ಆಗಿದ್ದಾವೆ. ಇಲ್ಲಿ ನೋಡಿ ಬಸವಣ್ಣನ ಮೇಲೆ ಕೂತ್ಕೊಂಡಿರೋದು. ಇಲ್ಲಿ ನೋಡಿ ಹಿಂದೆಗಡೆ ಸನ್ಫ್ಲವರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಮುಂದೆ ಹೋಗೋಣ ಬನ್ನಿ. ಡಿಫ್ರೆಂಟ್ ಡಿಫ್ರೆಂಟ್ ಥರ ಇದೆ. ಇಲ್ಲಿ ನೋಡಿ ಇವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಗಣೇಶಗಳು. ಪ್ರೀವಿಯಸ್ಲಿ ನಾವು ನೋಡೋದಕ್ಕೆ ಚಿಕ್ಕದಾಗಿತ್ತು, ಇವೆಲ್ಲ ತುಂಬ ದೊಡ್ಡದಾಗಿರೋ ಗಣೇಶಗಳು. ಆಲ್ಮೋಸ್ಟ್ 22 ಫೀಟ್ ಇರೋ ಗಣೇಶನೂ ನೋಡಿದ್ವಿ ನಾವು ಇಲ್ಲಿ. ಈ ಗಣೇಶ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂತ, ದೊಡ್ಡದಾಗಿದೆ.
ಇದು ನೋಡಿ, ಕೃಷ್ಣ ಗಣೇಶನ ಪಕ್ಕ ಕೃಷ್ಣ ಅವರಿರೋದು. ಇದು ನೋಡೋಕೆ ಸೂಪರ್ ಆಗಿದೆ ನಿಮಗೆ. ನಾವು ಹಾಗೆ ಆಚೆಗಡೆ ಬಂದ್ವಿ ನೋಡೋಣ ಅಂತ ಹೇಳ್ಬಿಟ್ಟು, ಇನ್ನೂ ಏನೋ ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲ ನೋಡೋಕ್ಕೂ ಚೆನ್ನಾಗಿತ್ತೆ. ನೀವು ಆನ್ the ವೇಯನ್ನು ನೋಡ್ತಿದ್ರೆ ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿ. I mean, ನಾವು ತೊಗೊಂಡಿಲ್ಲ ಅಂದ್ರೂ ಅಟ್ಲೀಸ್ಟ್ ನೋಡೋಕ್ಕಂತೂ ಸೂಪರ್ ಆಗಿದ್ದಾವೆ. ನಮಗೆ ಗಣೇಶ ಹಬ್ಬ ಬರಬೇಕಾದ್ರೇ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶ ಒಂದೇ ಕಡೆ ನೋಡ್ದಂಗೆ ಅನಿಸ್ಬೋದು ಇಲ್ಲಿ. ನಾವು ಬೇರೆ ಕಡೆ ನೋಡ್ಬೇಕಂದ್ರೆ ಪ್ರತಿಯೊಂದು ಬೀದಿಗೆ ಹೋಗಿ ಒಂದು ಗಣೇಶ ನೋಡ್ಕೊಂಡು ಬರ್ತಾ ಇರ್ತೀವಿ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಗಣೇಶಗಳು ದರ್ಶನವನ್ನು ನೋಡ್ಬೋದು, ಅಂದರೆ ನೋಡ್ಬೋದು ಯಾವ ಥರ ಇದೆ ಈ ಸಲ ಅಂತ. 2025 Ganesha festival ಮುಂಚೆ ಹಬ್ಬರ ಹೇಗಿದೆ ಅಂತ ನೋಡ್ಬೋದು ನೀವು. ಈಗ ನೋಡಿ, ಈ ಥರ ಹುಲಿ ಸಿಂಹಾಸನ ಮೇಲೆ ಕೂತ್ಕೊಂಡಿರೋ ಗಣೇಶ ಥರ ಇದೆ. ಆ ಥರ ನಾವು ಆ ಕಡೆ ಏನು ಹಾಗೆ ನೋಡ್ಕೊಂಡು ಹೋಗ್ತಿದ್ವಿ. ನೀವು ಹೋಗ್ತಾ ಹೋಗ್ತಾ ಮುಂದೆ ನೋಡ್ಬೋದು, ಇಲ್ಲಿ ಪೇಂಟಿಂಗ್ಸ್ ಎಲ್ಲನೂ ನಡೀತಿದೆ. ನಿಮ್ಗೆ ಅದನ್ನು ತೋರಿಸ್ತೀನಿ ಲಾಸ್ಟಲ್ಲಿ. ಪೇಂಟಿಂಗ್ಸು ಮಾಡ್ತಿದ್ದಾರೆ ಇಲ್ಲೇ, ಇಲ್ಲೇ ಕ್ರಾಫ್ಟಿಂಗು ಮಾಡ್ತಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಶಿವಲಿಂಗ ಮೇಲೆ ಗಣೇಶ್ ಅವರು ಪಕ್ಕದಲ್ಲಿ ಇಟ್ಕೊಂಡು ಕೂತಿರೋದು ಅವತಾರನೂ ಸೂಪರ್ ಆಗಿದೆ ನೋಡೋಕ್ಕೆ ನೀವು. ಶಿವಾಜಿ ಅವರು ಗಣೇಶನ ಪಕ್ಕ ಕೂತಿರೋದು ಚೆನ್ನಾಗಿತ್ತು. ನೀವು ಈ ಕಡೆ ಬಂದರೆ ನೀವು ನೋಡ್ಬೋದು, ಇವೆಲ್ಲ ತುಂಬ ದೊಡ್ಡದಾಗಿರೋ ಗಣೇಶಗಳು. ನಾವು ಇದನ್ನು ವೀಡಿಯೋ ತಗೋಬೇಕಂದ್ರೆ ತುಂಬ ದೂರದಿಂದ ತೆಗಿಬೇಕಿತ್ತು. ಬಟ್ ಇಲ್ಲಿ ನೋಡ್ಬೋದು ಫಿನಿಶಿಂಗ್ ಸ್ಟೇಜ್ ಇರೋ ಗಣೇಶ. ಇಲ್ಲಿ ನೋಡಿ, ಡಿಫ್ರೆಂಟಾಗಿ ಶಿವನ ಅವತಾರದಲ್ಲಿ ಬಸವಣ್ಣನ ಮೇಲೆ ಕೂತಿರೋ ಗಣೇಶ ಪೇಂಟಿಂಗ್ ನಡೀತಿತ್ತು ಇಲ್ಲಿ, ನೋಡ್ತಿದ್ವಿ. ಸೂಪರಾಗಿ ಬಂದಿದೆ. ನಿಮ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದರೆ ಇಲ್ಲಿರೋ ಬೋರ್ಡ್ ನಂಬರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thanks for watching this video guys. Take care, bye.